ಕನ್ನಡ ಚಿತ್ರರಂಗದ ಜನಪ್ರಿಯ ಸಾಹಸ ನಿರ್ದೇಶಕ ಥ್ರಿಲ್ಲರ್ ಮಂಜು. ಥ್ರಿಲ್ಲರ್ ಮಂಜು ಮೈನವಿರೇಳಿಸುವ ಸಾಹಸ ದೃಶ್ಯಗಳನ್ನು ಸಂಯೋಜಿಸುವುದರಲ್ಲಿ ಮಂಜುನಾಥ್ ಪ್ರಸಿದ್ಧ. ಹೀಗಾಗಿ ಇವರಿಗೆ ಥ್ರಿಲ್ಲರ್ ಮಂಜು ಎಂಬ ಹೆಸರು ಬಂತು. sandalwood ನಲ್ಲಿ ಟಾಪ್ ಸ್ಟಂಟ್ ಮಾಸ್ಟರ್ ಆಗಿ ಗುರುತಿಸಿಕೊಂಡಿದ್ದ ಥ್ರಿಲ್ಲರ್ ಮಂಜು ಇದೀಗ ಸಂಭ್ರಮದಲ್ಲಿದ್ದಾರೆ. ಮಗಳ ಮದುವೆಯ ಸಡಗರದಲ್ಲಿದ್ದಾರೆ. ಇತ್ತೀಚೆಗಷ್ಟೇ ಥ್ರಿಲ್ಲರ್ ಮಂಜು ತಮ್ಮ ಮಗಳ ಮದುವೆಯನ್ನ ಗ್ರ್ಯಾಂಡ್ ಆಗಿ ನೆರವೇರಿಸಿದ್ದಾರೆ. ಮಗಳು ರಕ್ಷಿತಾ ವಿವಾಹವನ್ನ ಅದ್ಧೂರಿಯಾಗಿ ಮಾಡಿದ್ದಾರೆ ಥ್ರಿಲ್ಲರ್ ಮಂಜು. ಮಗಳ ಹಳದಿ ಸಮಾರಂಭದ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಥ್ರಿಲ್ಲರ್ ಮಂಜು ಹಂಚಿಕೊಂಡಿದ್ದಾರೆ. ಥ್ರಿಲ್ಲರ್ ಮಂಜು ಪುತ್ರಿ ರಕ್ಷಿತಾ ಅವರ ಹಳದಿ ಸಮಾರಂಭದ ಫೋಟೋಗಳು ಇಲ್ಲಿವೆ ನೋಡಿ. ಡಿಸೆಂಬರ್ ಏಳರಂದು ಥ್ರಿಲ್ಲರ್ ಮಂಜು ಮಗಳು ರಕ್ಷಿತಾ ಅವರ ಮದುವೆ ನಡೆಯಿತು. ಡಿಸೆಂಬರ್ ಆರರಂದು ಅರಿಶಿಣ ಶಾಸ್ತ್ರ ಜರುಗಿತು. ಥ್ರಿಲ್ಲರ್ ಮಂಜು ಅವರ ಪುತ್ರಿಯನ್ನ ಮದುವೆಯಾಗಿರುವ ಹುಡುಗನ ಹೆಸರು ದೀಪಕ್ ಬಾಳಿಗ. ಮಂಗಳೂರು ಮೂಲದ ದೀಪಕ್ ಬಾಳಿಗ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಐರ್ಲೆಂಡ್ ಹಾಗೂ ಯುಕೆಯಲ್ಲಿ ಕಂಪನಿ ಹೊಂದಿರುವ ದೀಪಕ್ ಉದ್ಯಮಿ ಕೂಡ ಹೌದು. ನೀವು ಕೂಡ ಇವರಿಗೆ ವಿಶ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ.